ನೋಡ್ರಿ ಹೇಮಂತ್ ಅವ್ರು ಏನು ಮೋಸ ಅಂತ. ಮೊದಲೆಲ್ಲ ನನ್ನ ಹೆಸ್ರು ಹಾಕಿಸ್ಕೊಳ್ಳೋರು ಗಾಡಿ ಮೇಲೆ, ಇವಾಗ ಶುಕಿ ಮಾತ್ರ. ನಂದು ಒಂದು ಇನ್ಷಿಯಲ್ ಏನಕ್ಕ ಮುಂದಿದೆ ಇದಕ್ಕೆ ಹಂಗೆ ಹಂಗೆ ಹಂಗೆ.
More.
ಹಾಂ,
Hi.
Good morning.
Good morning.
ಏನು ಮಾಡ್ತಾ ಇದೆಯಾ?
Baby, it's Monday.
Baby ಏನೇನೋಳು ಹೆಸರು?
Gum.
Baby ಹೆಸರು ಗಾನವಿನಾ? ಏಯ್ ಶುಕಿ, ಕೈಗೆ ಬರ್ಕಂದ ಹಂಗೆ. ಸ್ನಾನ ಮಾಡ್ದ? ಬೊಟ್ಟೆ ಏನು ಬೊಟ್ಟಿಕೊಂಡಿದ್ಯಾ?
I would.
ಏನು ಬೊಟ್ಟು?
I would.
ಅವು ಬೊಟ್ಟ ಬಾಬಾ ಅಬ್ಬ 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 ಅಬ್ಬ. ಆಯ್ತು, ನನ್ನ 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 ಬಾಬಾಯ್ ಆಯಿತು. ಹಾಯ್ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗನ್ನು ಬೆಳಗ್ಗೆನೆ ಸ್ನಾನ ಸ್ಟಾರ್ಟ್ ಮಾಡಿದ್ದೀನಿ.
Papa, ika, ika, Papa want ika, Papa want to
ಬೆಳಗ್ಗೆ ಸ್ನಾನ ಎಲ್ಲ ಆಯಿತು. ನೀನಪ್ಪ ಬಂದರೆ
Boleh.
ಯಾರನ್ನ ಒಲಿಯೋದು? ಆಯ್
Bantu Papa.
ಇನ್ನಷ್ಟೇ ಇವಳು ರಯ್ಯ ಹಸು ಮನೆಗೆ. ಪಪ್ಪಿ ಬಂದ್ರೆ ಪಪ್ಪಿ ಬಂದ್ರೆ ಎಲ್ಲಾನು ಕೂಡ ನೆನೆಸಿದ್ದೆ. ಶುಕಿ ಸ್ವಲ್ಪ ಅಂಡರ್ ವೇಟ್ ಥರ, ಅಂಡರ್ ವೇಟ್ ಅಂತೇನಿಲ್ಲ, ಇನ್ನೂ ಸ್ವಲ್ಪ ದಪ್ಪ ಆದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇತ್ತೀಚೆಗೆ ಡೇಟ್ಸು ಇದೆಲ್ಲ ತಿನ್ನಿಸೋದನ್ನೇ ಬಿಟ್ಬಿಟ್ಟಿದ್ದೇನೆ. ಡೇಟ್ಸ್ ಅವಾಗವಾಗ ಒಂದು ತಿಂತಾಳಷ್ಟೇ, ಆಮಂಡ್ಸ್ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ತಿರುಗಿ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ರಾತ್ರಿ ಎತ್ತಗೆ ಹಾಕಿದ್ದೆ, ಯಾವುದೋ ಒಂದು ರೀಲಲ್ಲಿ ನೋಡಿದ್ದೆ ನಾನು, ಬಾದಾಮಿನ ಅದರೊಳಗಡೆ ಹಾಕಿದ್ರೆ ಮೊಸರಾಗುತ್ತೆ, ಸಿಹಿ ಮೊಸರು ಅಂತ. ಬಟ್ ಆದರೆ ಅಷ್ಟೇನು ಚೆನ್ನಾಗಿ ವರ್ಕೌಟ್ ಆಗಲಿಲ್ಲ, ಗೊತ್ತಿಲ್ಲ ಅದು ನಿಜನ ಸುಳ್ಳ ಅಂತ ಹೇಳಿ. ಆಲ್ಮಂಡ್ಸ್ನ ಬಾದಾಮಿನ ಸಿಪ್ಪೆ ಸಮೇತ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನ ತಿರುಗಿ ಬಂತಿದ್ದು ಎತ್ಕೊಂಬನೆ ಒಂದು. ಹ್ಞೂ, ಸ್ಲೋ ಕಚ್ಚಿ ಕಚ್ಚಿ ತಿನ್ನು, ಬೇಬಿ ಥರ. ಓಕೆ, ಪಪ್ಪ ಕೊಡೋಣ, ಮಮ್ಮ ತಿನ್ನೋಣ. ಓಕೆ, ಒಂದು ತಿನ್ನು, ನಾನು ಪಪ್ಪಂಗೆ ಕೊಟ್ಬಿಟ್ಟು ಬರ್ತೀನಿ.
Papa, Papa ka.
ಹ್ಞೂ
ಆ ನಾಯಿ ನೋಡ್ಸಲ್ಲ ಅನ್ಸುತ್ತೆ.
ಹೇ ಕೊಟ್ಬಿಡ್ಬೇಕು ಪಪ್ಪಂಕ. ನೋಡ್ರಿ ಹೇಮಂತ್ ಅವ್ರು ಏನು ಮೋಸ ಅಂತ.
ಆಯ್ತು, ಬಾಯ್.
ಮೊದಲೆಲ್ಲ ನನ್ನ ಹೆಸ್ರು ಹಾಕಿಸ್ಕೊಳ್ಳೋರು ಗಾಡಿ ಮೇಲೆ, ಇವಾಗ ಶುಕಿ ಮಾತ್ರ. ನಂದು ಒಂದು ಇಂಚಲ್ಲೂ ಕೂಡ ಇಲ್ಲ ಹಾಳಾಗೋಗ್ಲಿ ಅನ್ನೋಕ್ಕೆ. ಶುಕಿ ಶುಕಿ ಏಯ್ ಏನು ಅವ್ರ ಅಪ್ಪನ ಬಿಟ್ಟು ಅವಳಿರಲ್ಲ, ಅವಳನ್ನ ಬಿಟ್ಟು ಅವ್ರ ಅಪ್ಪ ಇರಲ್ಲ. ಓವರ್ ಆ್ಯಕ್ಟಿಂಗ್ ಅವ್ರದ್ದು.
ಲೈಟ್ ಆಫ್ ಮಾಡೋದು.
ಮಮ್ಮಿ ಬೇಡ. ಡೋರ್ ಕೀ
ಇನ್ನು ಹಾಕು, ಕೊಡು ಮಮ್ಮಿಗೆ ಈಗ ಹಾಕ್ತಾ.
ಬಾ. ಇವಾಗ ಚೈನ್ ಏನ್ಕ ಚೈನ್ ಏನ್ಕ ಇಕ್ಕೋಗಲ್ಲಿ ಪಪ್ಪಿಗೆ ಬಂದು ಕಟ್ಟಬೇಕು. ಏನಕ್ಕ ಇದನ್ನ ಹಾಕೊಬೇಕಾ? ಚಿನಿ ಚಿನಿ ಬಿಸಿಲು ಬಾಕಂದ ಈ ಕಡ್ಕ ಬಾಯಿಲ್ ಪಾಪ. ಇವತ್ತು ಫುಲ್ಲು ಟಾರ್ಚರು. ಪೂರಿ ಬೇಕು ಅಂದ್ಲು, ಇಡ್ಲಿ ಬೇಕು ಅಂತಾಳೆ, ಚ ಏನಪ್ಪ ಅದು ಉಪ್ಪಿಟ್ಟು ಬೇಕು ಅಂತಾಳೆ, ಎಲ್ಲ ಬೇಕು ಅಂತಾಳೆ. ಆದರೆ ತಿನ್ನೋದು ಮಾತ್ರ ಹೇಳ್ಬೇಡ್ರಿ. ಏನು ಮಾಡ್ತಾಯಿದ್ದೀಯ ಚಿನ್ನಿ? ಸೈಕಲ್ ಓಡಿಸ್ತಾ ಇದೆಯಾ? ಅಪ್ಪ ಕಾಯಿ ಕೊಡಪ್ಪ, ಕಾಯಿ ಕೊಡು. ಎಷ್ಟು ರೂಪಾಯಿ? ಹ್ಞೂ ಕೊಡ್ತೀನಿ ಕೊಡಿ, ಕಾಯಿ ಕೊಡಿ. ನೋಡ್ದಾ ನೋಡಿದ್ರ ಕಾಯಿ ಎಂಥ ಕಾಯಿ ತಂದು ಕೊಡ್ತಾ ಇದ್ದಾಳೆ ನನಗೆ. ನಂಗೆ ಅಲ್ಲೈತಲ್ಲ ಬ್ಯಾಸ್ಕೆಟ್ ಒಳಗಡೆ, ಸೈಕಲ್ ಒಳಗಡೆ ಅದು ಬೇಕು. ಕೊಟ್ಟೆ ಕಂದ ಪ್ಲೀಸ್ ತಗೋ, ನಿಂಗಿದೆ, ನೀನೇ ತಿನ್ನು, ನೀನೇ ತಿನ್ನ. ಅದು ತಿನ್ನಕ್ಕಾಗಲ್ಲ ಹಂಗೆ. ಕಾಟ ಕಾಟ ಕಾಟ. ಹಣ್ಣು ಬ್ಯಾಲ್ದ ಕಾಯಿ ಆ ಥರ ಅಂತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟಲ್ಲಿ ಹೇಳಿ ನನಗೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು. ಮುಂಚೆ ನನಗೆ ಇದು ನೆನಪೇನು ಅಂತಂದರೆ ನಮ್ಮ ಡ್ಯಾಡಿ ತರ್ತಿದ್ರು. ನಮ್ಮ ಊರಲ್ಲಿ ಇರಬೇಕಾದ್ರೆ, ನಾನು ಚಿಕ್ಕವಳು ಇರಬೇಕಾದ್ರೆ ನಮ್ಮ ಡ್ಯಾಡಿ ದೊಡ್ಡ ದೊಡ್ಡ ತರ್ತಾಯಿದ್ರು. ನಮ್ಮ ಡ್ಯಾಡಿಗೂ ಇಷ್ಟ ಇದಂದರೆ ಇದನ್ನು ಒಡೆದು ಸರಿ ಸುಮ್ಮನೆ ಇರೋ ನಿಮಿಷ ಕಾಯಿ ಒಡೆದು, ಅಯ್ಯೋ ಇರಿ ತೋರಿಸ್ಬಿಡ್ತೀನಿ, ತೋರಿಸ್ತೀನಿ ಇರು. ಅವ್ರ ಕಾಯಿ ಇವತ್ತು ಸರ್ವಿಸ್ ಮಾಡಿಸ್ಕೊಂಬಂದಿದ್ದಾರಂತೆ, ನೋಡ್ಬೇಕಂತೆ. ನೋಡಿ ಗೈಸ್ ಏನು ಹೇಳ್ತಾ ಇದ್ದಾರೆ ನೋಡಿ ಗೈಸ್.
ನಾಲ್ಕು ಒಂದು ಅವಾಗ ನೋಡಿಲ್ಲ.
ಹ್ಞೂ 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 ನೋಡಿದ್ರೆ ಎಷ್ಟು ಮಾತಾಡ್ತಾಳೆ. ಹೊಸ ಕಾರ್ ಆಗ್ಬಿಟ್ಟೈತಂತೆ ಅವ್ರದ್ದು. ಹಾಂ, ಇನ್ನು ಈ ಕಾಯಿ ಬಗ್ಗೆ ಹೇಳ್ತಿದ್ನಲ್ಲ, ಗಮ್ಮಂತ ಇದೆ. ನಂಗಂತೂ ಇದನ್ನು ತಡಿಯೋಕ್ಕಾಗ್ತಾಯಿಲ್ಲ, ನಂಗೆ ತಿಂದ್ಬಿಡ್ಬೇಕು ಇವಾಗ. ಇದನ್ನು ಹೊಡಿಬೇಕು ಫಸ್ಟ್, ಇವಳನ್ನೆಲ್ಲ ಫಿನಿಶ್ ಮಾಡಿ ಮಲಗಿಸ್ಬಿಟ್ಟು ಆಮೇಲೆ ನಾನು ಒಬ್ಬಳೇ ಕುತ್ಕೊಂಡು ತಿಂತೀನಿ ತಾನೇ ಚಿನ್ನಿ? ಮೋಸು ಗೊಮ್ಮಂದಿದೆ. ಇದಕ್ಕೆ ಸಕ್ಕರೆ ಹಾಕೊಂಡು ಕೆಲವೊಬ್ರು ತಿಂತಾರೆ, ಆದರೆ ನನಗೆ ಉಪ್ಪು ಖಾರ ಹಾಕೊಂಡು ತಿನ್ನೋಕೆ ತುಂಬ ಇಷ್ಟ. ನಾನು ಬಸ್ರಿ ಟೈಮಲ್ಲಿ ಬಯಸಿ ಬಯಸಿ ತಿಂದಿದ್ದಂದರೆ ಇದೆ. ಎಷ್ಟು ಇಷ್ಟಪಟ್ಟು ತಿಂದಿದ್ದೀನಿ ಅಂತಂದರೆ, ಇದೇ ಜಾಗದಲ್ಲಿ ಕೂತ್ಕೊಂಡು ಅಲ್ಲಿ ಕೂತ್ಕೊಂಡು ನಾನು ಹೇಮಂತ್ ಅವರು ತಿಂದು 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 ಒಂದು ಒಂದು ಐದಾರು ಕಾಯಿ ತಿಂದೇನೋಪ್ಪ, ಅಷ್ಟು ಇಷ್ಟ ಆಗ್ಬಿಟ್ಟಿತ್ತು ಅವಾಗ. ಇವಾಗಲೂ ಇಷ್ಟನೇ, ಚೆನ್ನಾಗಿದೆ.
ಮನೆಗೆ
ಆ್ಯಂಡ್ ಒಂದು ರೀಲ್ನ ನೋಡಿ ನೋಡ್ರ, ಇವಳು ವಾಯ್ಸ್ ಓವರ್ ಕೊಡೋಕ್ಕೂ ಬಿಡಲ್ಲ ನನಗೆ.
ನೀರು ಮಂತ್ರಿ
ಒಂದು ರೀಲ್ನ ನೋಡ್ತಾ ಇದ್ದೆ, ಸರಿನಾ? ಆಗ ಒಂದು ಮ್ಯಾಗಿ ಮಾಡೋಂಥದ್ದನ್ನು ಅವರು ರೀಲಲ್ಲಿ ತೋರಿಸಿದ್ರು. ಯಾಕೆ ಮಾಡಬಾರ್ದು, ನಮ್ಮ ಚಿನ್ನಿಗೆ ಮಾಡಿಕೊಡೋಣ, ಮನೇಲೇ ಆರಾಮಾಗಿ ಹೆಲ್ದಿಯಾಗಿ ತಿನ್ನಲಿ ಅಂತಂದ್ಬಿಟ್ಟು. ಆ್ಯಕ್ಚುಲಿ ಅದು ನನ್ನದೇ ತಪ್ಪು, ಹ್ಞೂ ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಅದು ನನ್ನದೇ ತಪ್ಪು.
ಮಗ ಅಕ್ಕ ಮಾಡಬೇಕು.
ಈ ಚಕ್ಲಿ ಮಾಡೋದಿದೆಯಲ್ಲ, ಇದು ನಮ್ಮ ಮನೇಲಿ ಸರಿ ಇಲ್ಲ. ಸೇಮ್ ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೋತೀವೋ ಅದೇ ರೀತಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು ಅಷ್ಟೇನೆ, ಮೆತ್ತವಾಗಿರ್ಬೇಕದು. ನಮ್ಗೆ ಯಾವ ಮೋಲ್ಡ್ ಬೇಕೋ ಅದನ್ನು ತೊಗೊಂಡು ನಾವು ಅದನ್ನು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಅದರೊಳಗಡೆ ಸೇರಿಸ್ಬಿಟ್ಟು ಹಿಸ್ಕಬೇಕಾಗುತ್ತೆ. ವೆರಿ ಸಿಂಪಲ್, ತುಂಬಾ ಕ್ವಿಕ್ಕಾಗಿ ತೋರಿಸಿದ್ರು, ತುಂಬಾ ಈಸಿಯಾಗಿ ತೋರಿಸಿದ್ರು. ಬಟ್ ಆದರೆ ನಮ್ಮ ಮನೇಲಿ ಚಕ್ಲಿ ಒತ್ತೋ ಒರಳು ಅದು ಸರಿ ಇಲ್ಲ. ಅದನ್ನು ಒತ್ತಷ್ಟರಲ್ಲಿ ನನ್ನ ಕೈಯೇ ಬಿದ್ದೋಯ್ತು. ಏನಾರ ಸರ್ಕಸ್ ಮಾಡಿದೆ, ಹೇಗೆ ಮ್ಯಾಗಿ ಫೈನಲಿ ಬಂತು ಅಂತಲೂ ಕೂಡ ನೀವು ನೋಡಲೇಬೇಕು. ಆ್ಯಂಡ್ ನೀವು ಯಾರಾದರೂ ಟ್ರೈ ಮಾಡ್ತೀರಾ ಅಥವಾ ಮಾಡ್ತೀರಾ ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ಹೇಳಿ. ನಾನು ಇನ್ನೊಂದು ಸತಿ ಏನಾದರೂ ಆಚೆ ಹೋದಾಗ ಖಂಡಿತವಾಗ್ಲೂ ಈ ಚಕ್ಲಿ ಮಾಡೋದನ್ನ ತಂದು ಈ ಮ್ಯಾಗಿನ ಪರ್ಫೆಕ್ಟಾಗಿ ಮಾಡಿ ನನ್ನ ಮಗಳಿಗೆ ತಿನ್ನಿಸ್ಲೇಬೇಕು ಅನ್ನೋ ಈ ಏನಂತ ಹಠ ಅಂತಾರಲ್ಲ, ಹಠ ಅನ್ನೋದು, ಆ ಛಲ ಅನ್ನೋದು ಬಂದುಬಿಟ್ಟಿದೆ ನನಗೆ. ಅದನ್ನು ನೋಡಿದವಾಗ್ಲಿಂದ ಆ ಮಗು ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿ ತಿನ್ನುತ್ತೆ. ನಮ್ಮ ಮಗುನೂ ಇಷ್ಟಪಡ್ತಾಳೆ ಅವಳು ಮ್ಯಾಗಿ ಅಂತಂದರೆ. ಹಾಗಾಗಿ ಹ್ಞೂ ತರ ತರೋಣ ತರೋಣ ಅದಕ್ಕೆ ಮಾಡೋಣ ಅಂಥೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಈ ಸರ್ಕಸ್ ಅಂತೂ ನನಗೆ ಬೇಕಾಗಿತ್ತಾ ಅವತ್ತು ಅಂತ ಅನ್ನಿಸ್ಬಿಡ್ತು. ಅಷ್ಟು ಕಷ್ಟ ಆಗ್ಬಿಡ್ತು ಆ ಚಕ್ಲಿಯಲ್ಲಿ ಒತ್ತಷ್ಟರಲ್ಲಿ. ಸುತ್ತಿಲೆಲ್ಲ ಹಾಕಿ ಕುಟ್ಟಿ ಏನೇನೋ ಮಾಡಿದೆ, ಬಟ್ ಆದರೆ ಏನು ಮಾಡಿದ್ರು ಇಲ್ಲ. ಆ್ಯಂಡ್ ಲಾಸ್ಟಲ್ಲಿ ನಾನು ಎಲ್ಲ ಮೋಲ್ಡನ್ನು ಚೇಂಜ್ ಮಾಡಿನೂ ಕೂಡ ನೋಡಿದೆ, ಬಟ್ ಆದರೆ ಅದು ಕೂಡ ವರ್ಕ್ ಆಗಲಿಲ್ಲ.
ಇನ್ನ ಮಾಡಿಲ್ಲ.
ಆ್ಯಂಡ್ ಲಾಸ್ಟಲ್ಲಿ ಏನು ಮಾಡಿದೆ, ಕೈಯಲ್ಲೇ ಮಾಡಬೇಕಾಯಿತು. ಫಸ್ಟ್ ಈ ಥರ ದೊಡ್ಡ ದೊಡ್ಡದಾಗಿ ಮಾಡ್ಕೊಬಿಡೋಣ, ಅದಾದಮೇಲೆ ತೀಡ್ಕೊಂಡ್ರೆ ಆಯಿತು ಅಂತ ಹೇಳಿ ನೋಡಿದ್ರೆ ಆ ತಟ್ಟೆಯಲ್ಲೇ ಎಷ್ಟು ಚೇಂಜಸ್ ಮಾಡ್ತೀನಿ ಅಂತ ಹೇಳಿ. ಫಸ್ಟ್ ಟೈಮ್ ಮಾಡೋದಾದರೆ ಎಲ್ಲನೂ ಕೂಡ ಕಲಿಯೋದು ಕಲಿಯೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನಗನ್ನಿಸ್ತು. ಆ್ಯಂಡ್ ನಾನು ಖಂಡಿತವಾಗ್ಲೂ ಇನ್ನೊಂದು ಸತಿ ನಾನು ಈ ಮ್ಯಾಗಿನ ಮಾಡಿ ಸಂಪೂರ್ಣವಾಗಿ ಇದನ್ನು ತಿನ್ನಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹಂಗೋ ಹಿಂಗೋ ಮಾಡಿ ಮಾಡಿ ಮ್ಯಾಗಿ ಥರ ಕಾಣಿಸೋ ಥರ ಮಾಡಿ ನೀರನ್ನು ಕಾಯ್ಸೋಕ್ಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಜೊತೆಗೆ ಈ ಮ್ಯಾಗಿನ ಇದೆಲ್ಲ ಸೇರಿಸ್ಕೊಂಡು ಒಂದು ಟೂ ಮಿನಿಟ್ಸ್ ಅದು ಬೇಯೋ ತನಕ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ತಗೊಂಡು ಅದನ್ನು ನೀರಲ್ಲಿ ಸೇರಿಸ್ಕೊಬೇಕು ಅಷ್ಟೇನೆ. ನಾನು ಚೆಕ್ ಮಾಡ್ತಿದ್ದೆ, ಇದು ಕರ್ಗಿರ್ಗೆ ಹೋಗ್ಬಿಡುತ್ತಾ ಏನು ಮಾಡುತ್ತೆ ಅಂತ ಅಂದ್ಬಿಟ್ಟು, ಇಲ್ಲ ಅಂಟ್ಕೊಂಡ್ಬಿಡುತ್ತಾ, ಏನೇನೋ ನೆಗೆಟಿವ್ ಮೈಂಡ್ಸೆಟ್ ಇರುತ್ತಲ್ಲ ಅದೆಲ್ಲನೂ ಕೂಡ ನನ್ನ ತಲೆಯಲ್ಲಿ ಹೊಳಿತಿತ್ತು. ಆ್ಯಂಡ್ ಫೈನಲಿ ಎದ್ದೇಳ್ತು ಮ್ಯಾಗಿ, ಚೆನ್ನಾಗಿಯೇ ಬಂತು. ತಿನ್ನೋಕೆ ಹೇಗಿತ್ತು ಚಿನ್ನಿ ಅಂತೂ ಚೆನ್ನಾಗಿತ್ತು ಅಂತ ಹೇಳಿದ್ಲು. ಬಟ್ ಆದರೆ ಒಂದು ಮೂರು ನಾಲ್ಕು ಬೈಟ್ ಅಷ್ಟೇ ಅವಳು ತಿಂದಿದ್ದು, ಅದಾದಮೇಲೆ ತಿಂದಿಲ್ಲ. ಬೇರೆ ಏನೋ ಮಾಡಿ ತಿನ್ನಿಸ್ದೆ ನಾನು. ಆ್ಯಂಡ್ ನೋಡಿದ್ರೆ ಹಿಂಗೆ ಹಿಂಗೆಲ್ಲ ನೋಡಿದ್ರೆ ಸ್ವಲ್ಪ ದಪ್ಪ ಆಯಿತು ಅಂತ ನನಗನ್ನಿಸ್ತು. ತೀಡಬೇಕಾದ್ರೆ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಬೆಂದ ಮೇಲೆ ಸ್ವಲ್ಪ ನೀರಿನ ಅಂಶ ಎಲ್ಲ ಅದರೊಳಗಡೆ ಹೋಗಿರುತ್ತಲ್ಲ, ಸ್ವಲ್ಪ ದಪ್ಪ ಅನ್ನಿಸ್ತು. ಅದ್ರ ಸ್ಟಫಿಂಗೋಸ್ಕರ ನಾನು ಕ್ಯಾರೆಟನ್ನು ಪ್ಯೂರಿ ಥರ ಮಾಡಿಕೊಂಡು ಮಿಕ್ಸಿಂಗ್ ಹಾಕಿದ್ರೆ ಅವಳು ಕ್ಯಾರೆಟ್ ಇಷ್ಟ ಆಗುತ್ತೆ ಯೂಶ್ವಲಿ.
Correct.
ಅದಕ್ಕೆ ನಾನು ಇದು ಎರಡನ್ನೂ ಸೇರಿಸಿ ಮಾಡೋಣ ಅಂಥೇಳಿ ಮಾಡಿದೆ.
Correct.
ಬಟ್ ಆದರೆ ಇದು ಕೂಡ ಏನು ಅಷ್ಟು ಚೆನ್ನಾಗಿ ವರ್ಕೌಟ್ ಆಗಲಿಲ್ಲ. ಮಗಳಿಗೆ ಅಂತೇಳಿ ಏನೋ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಅಟ್ಟರ್ ಫ್ಲಾಪ್ ಆಗಿ ಅಡುಗೆ ಬಂತು. ದಯವಿಟ್ಟು ಯಾರು ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. ಟ್ರೈ ಮಾಡಿದ್ರೂ ಕೂಡ ಆ ಚಕ್ಲಿ ಒಳ್ಳು ಚೆನ್ನಾಗಿರಬೇಕು. ಹಿಂಗೆ ತಿರುಗಿಸೋ ಥರ ಚಕ್ಲಿ ಒಳ್ಳಿದ್ರೆ ಅದರಲ್ಲಿ ಬೇಕಾದರೆ ಈಸಿಯಾಗಿ ಮಾಡ್ಕೋಬೋದು. ಏನು ಬೇಕಾದರೂ ಸ್ಟಫಿಂಗ್ ಏನಾದರೂ ಮಾಡಿ ನೀವು ಕೊಡ್ಬೋದು. ಬಟ್ ಆದರೆ ಇದೆಲ್ಲ ಮಾತ್ರ ಯಾರೂ ಟ್ರೈ ಮಾಡೋಕ್ಕೆ ಹೋಗಬೇಡಿ. ನಾನು ಮಾಡಿದ್ದೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇನೆ. ಬಟ್ ಆದರೆ ಸೀರಿಯಸ್ಲಿ ಅದನ್ನು ಫ್ರೇಗ್ರೆನ್ಸಲ್ಲಿ ಇವಾಗ ಅಡುಗೆ ಡೈಲಿ ಯೂಶ್ವಲಿ ಅಡುಗೆ ಮಾಡ್ತೀವಲ್ವ, ಏನಾದರೂ ಒಂದು ಫ್ರೇಗ್ರೆನ್ಸಲ್ಲಿ ಹೇಳ್ಬೋದು, ಅಥವಾ ಅಡುಗೆ ನೋಡಿದ ತಕ್ಷಣ ಹೇಳ್ಬೋದು ಇದು ಚೆನ್ನಾಗಿರುತ್ತಾ ಇಲ್ವಾ ಅಂತ ಹೇಳಿ ಒಂದು ಒಂದು ಮಟ್ಟಿಗೆ ಹೇಳ್ಬೋದು. ಅದನ್ನು ನಾನು ಗಮನಿಸಿದ್ದೀನಿ, ಖಂಡಿತವಾಗ್ಲೂ ಹೇಳ್ಬೋದು. ಏನೇ ಏನೇ ಮಾಡಬೇಕಾದ್ರೂ ಅದನ್ನು ನೀವು ನೋಟಿಸ್ ಮಾಡಿರ್ತೀರ ಅನ್ಕೋತೀನಿ. ಇದು ನೋಡೋಕ್ಕೆ ಈ ಅವತಾರದಲ್ಲಿತ್ತು, ಬಟ್ ಅದನ್ನು ನಮ್ಮ ಚಿನ್ನಿ ಏನೋ ಯಮ್ಮಿ ಯಮ್ಮಿ ಅಂದ್ಕೊಂಡು ತಿಂದ್ಲು.
ಬೇಗ.
ತಿನ್ನೋ ಆಗೈಚ್ ನೋಡು ಅಂದೆ.
No luggage.
ಏನದು ಏನದು?
ಬಿಡುತ್ತು.
ನಿಧಾನಕ್ಕೆ ತಿನ್ನು.
ಬಿಡುತ್ತು.
ನೀನು ಚೇರಾಗ ಫಸ್ಟ್ ನೀಟಾಗಿ ಕುತ್ಕೊಳೋದು ಕಲಿ.
ಮತ್ತು ಕ್ಯಾರೆಟಾ?
ಹ್ಞೂ
ಇಲ್ಲ.
ಹಾಂ ತಿನ್ನೋ, ತುತ್ತಿಕೊಂಡು ನೋಡಿ ಟೇಸ್ಟ್ ಮಾಡು. ಓ ತಿನ್ನು ಬೇಗ.
ಹೆಂಗದ ಹೇಳು? ಚೆನ್ನಾಗದ
ಹೆಂಗೈತೆ ಹೇಳ್ಬೇಕಮ್ಮ.
ಹೇಳು.
ಚೆನ್ನಾಗಿಲ್ಲ?
ಸೂಪರಾ?
ಚೆನ್ನಾಯ್ತಾ? ಈ ಹೇಳ್ಕಂದ. ಎಸ್ ಓಕೆನಾ? ಶುಪಲ ಶುಪಲ ಹೇಳು.
ಹ್ಮ್.
ಹ್ಞೂ ತಿಂದಕ್ಕೆ ಇನ್ನೊಂದು ತೆತ್ಕೊ.
ಬಿಟ್ ಮಾಡಿ ಬಿಟ್ ಮಾಡಿ.
ಮಿಕ್ಸ್ ಮಾಡಿದ್ದೀನಿ ನಾನು, ನೀನು ತಿನ್ನು, ಇನ್ನೊಂದು ತೆತ್ಕೊಂಡು ತಿನ್ನು. ಎತ್ಕೊ, ಸ್ಪೂನಾಗಿ ತಿನ್ನೋದು ಹೆಂಗೆ ಫ್ರೆಂಡ್ಸಿಗೆ ತೋರಿಸು. ಹಾಂ ಹಾಂ ತಿನ್ನೋ, ಹಂಗೆ ಹಂಗೆ ಹಂಗೆ. ಹಾಂ ಹಿಂಗೆ ಎಳ್ಕೊಬೇಕು ಅಂತ. ಏ ರಾರಾ
ತಿನ್ಬಿಟ್ಟು ತಿನ್ಬಿಟ್ಟು ನಾನು ಇದೇ ತಿನ್ನೋದು.
ಹ್ಞೂ ಅಂತ ಹಿಂಗೆ ಹೇಳ್ಕೊಬೇಕು. ಅಯ್ಯೋ, ಇಲ್ಲಿ ಬಿತ್ತು. ಒಂದ್ಸರಿ ಬಿಡು.
ಹ್ಞೂ.
ನೆಕ್ಸ್ಟ್ ತಿಕ್ಕು. ಏನು ಬಯಸ್ತಾ ಮಮ್ಮಿ? ಹ್ಞೂ, ತಿನ್ನು. ಯಮ್ಮಿನಾ? ತಿಂದ್ಬಿಡು, ಕೆಳಗೆಲ್ಲ ಇಕ್ಬಾರ್ದು.
ಹ್ಞೂ.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until take care, bye bye, lots of love.